ಹಾಯ್, ಹಲೋ, ನಮಸ್ಕಾರ, welcome back to the channel. ಇವತ್ತು ಬುಧವಾರ, ಬೆಳಿಗ್ಗೆಯಿಂದ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ನಾನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಬೇಕಷ್ಟೇ. ಇವತ್ತು ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಅಕ್ಕಿ, ಹೆಸರು ಕಾಳು ಹಾಗೆ ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನ ಬೇಳೆ ಎಲ್ಲ ನೆನೆಸಿಟ್ಟಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಬೇಕು, ದೋಸೆ ಮಾಡಬೇಕು ಇವತ್ತು. ಹಾಗೆ ಚಟ್ನಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸಿಂಪಲ್ ಆಗಿ ಒಂದು ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು. ಬನ್ನಿ, ಇವಾಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ಒಂದು 1.5 ಗ್ಲಾಸ್ ಆಗುವಷ್ಟು ಅಕ್ಕಿ ನೆನೆಸಿಟ್ಟಿದ್ದೆ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಹೆಸರು ಕಾಳು, ಇನ್ನೊಂದು ಸ್ವಲ್ಪ ಕಡಲೆಬೇಳೆ ಮತ್ತು ಸ್ವಲ್ಪ ಉದ್ದಿನಬೇಳೆ ಇಷ್ಟನ್ನು ಹಾಕಿ ಇರಲಿ ಅಂತ. ಇನ್ನು ಇದಕ್ಕೆ ಒಂದು ಹಸಿಮೆಣಸು ಹಾಗೆ ಶುಂಠಿ ಹಾಕ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಕೂಡ ಹಾಕ್ಬೋದು, ಎರಡು ಹಸಿಮೆಣಸನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲಿ ನೋಡಿ ಗೈಸ್, ಚಟ್ನಿ ಮಾಡಲಿಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಆ್ಯಂಡ್ ಈರುಳ್ಳಿ ಇದನ್ನು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಎರಡು ಕೆಂಪು ಮೆಣಸು ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಪ್ಪು ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಲೈಟಾಗಿ ಹುಣಸೆ ಹುಳಿ. ಚಟ್ನಿ ರುಬ್ಕೊಳ್ಳಿಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ ಇದನ್ನು ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ತುಂಬಾ ಸೂಪರಾಗಿರುತ್ತೆ ಇದು ಈ ಥರ ಚಟ್ನಿ. ಇಲ್ಲ ನೋಡಿ ಗೈಸ್, ಸೂಪರ್ ಆಗಿರುವಂಥ ಚಟ್ನಿ ಕೂಡ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿ ಹಾಕಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಹೆಸರು ಕಾಳು ದೋಸೆ ಆ್ಯಂಡ್ ಕೊತ್ತಂಬರಿ ಈರುಳ್ಳಿ ಚಟ್ನಿ ಇವತ್ತಿನ ಬ್ರೇಕ್ಫಾಸ್ಟಿಗೆ. ಸ್ವಲ್ಪ ಕಟ್ ಕಟ್ ಮಾಡಿ ಹಾಕ್ತೀನಿ ಲಂಚ್ ಬಾಕ್ಸಿಗೆ. ನಾ ಇದಕ್ಕೆ ಚಟ್ನಿ ಹಾಕ್ತಾ ಇದ್ದೀನಿ. ಫೈನಲಿ ಲಂಚ್ ಬಾಕ್ಸ್ ರೆಡಿ ಆಯಿತು. ಇನ್ನು ಸ್ನ್ಯಾಕ್ಸ್ಗೆ ಏನಾದರೂ ರೆಡಿ ಮಾಡಬೇಕು.
ಸೂಪರಾ? ಗೆಸ್ ಟೈಮ್ 8:20 ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಲಂಚ್ ಮತ್ತು ಸ್ನ್ಯಾಕ್ಸ್ ಕೂಡ ರೆಡಿ ಮಾಡ್ಕೊಂಡಿದ್ದಾಯ್ತು. ಆಯಿತಾ? ಮಗನನ್ನು ಕೂಡ ಸ್ಕೂಲಿಗೆ ಹೊರಡಿಸಿದ್ದೀರಿ. ಇನ್ನೇನು ರಿಕ್ಷಾ ಬರಬೇಕಷ್ಟೇ, ಒಂದು 10 ಮಿನಿಟ್ಸ್ ಉಂಟು ರಿಕ್ಷಾ ಬರಲಿಕ್ಕೆ. ಹೆಸರು ಕಾಳು ದೋಸೆ, ಬ್ಲ್ಯಾಕ್ ಟೀ ಆ್ಯಂಡ್ ಕೊತ್ತಂಬರಿ ನೀರುಳ್ಳಿ ಚಟ್ನಿ, ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಚಟ್ನಿ ಮತ್ತು ಈ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಒಂದು ಕಾಂಬಿನೇಷನಲ್ಲಿ, ಆಯ್ತು. ಇವಾಗ ಬಿಗ್ ಬಾಸ್ ಆಗ್ತಿದೆ, ಟೈಮ್ 1:15 ಆಯಿತು. ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಮಗನನ್ನು ಸ್ಕೂಲಿಗೆ ಕಳಿಸಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾದಮೇಲೆ ಸ್ವಲ್ಪ ಕೆಲಸ ಇತ್ತು, ತುಂಬ ಬಟ್ಟೆ ವಾಶ್ ಮಾಡೋದಿತ್ತು. ಅದನ್ನೆಲ್ಲ ವಾಶ್ ಮಾಡಿ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಗೈಸ್. ಆ್ಯಂಡ್ ಪದಾರ್ಥಕ್ಕೆ ಅಮ್ಮ ಪೇಟೆಗೆ ಹೋಗಿದ್ರು, ಮೀನು ತಗೊಂಡು ಬಂದಿದ್ದಾರೆ, ಬೂತಾಯಿ. ಸೊ ಸಾರು ಆಗ್ತಾ ಇದೆ, ಕುದಿಲಿಕ್ಕೆ ಇಟ್ಟಿದ್ದೀನಿ ಸಾರನ್ನು. ಆ್ಯಂಡ್ ಮೀನು ಹಾಕಿದ್ರೆ ಮೀನು ಸಾರು ಕೂಡ ರೆಡಿ ಆಗುತ್ತೆ. ಆ್ಯಂಡ್ ಬಿಗ್ ಬಾಸ್ ಏನು ಗೊತ್ತಾ, ನಾನು ಯೂಶ್ವಲಾಗಿ ಬಿಗ್ ಬಾಸ್ ನೋಡಲೇ ಇಲ್ಲ, ಇಷ್ಟರ ತನಕನೂ ನೋಡಲೇ ಇಲ್ಲ ಕರೆಕ್ಟಾಗಿ ಅಂತ ಹೇಳಿದ್ರೆ. ಯಾವಾಗಾದ್ರೂ ಒಂದೊಂದು ಸಲ ನೋಡ್ತಾ ಇದ್ದೆ. ಬಟ್ ಈ ಸಲ ಫಸ್ಟ್ ಮಲ್ಲಮ್ಮ ಎಂಟ್ರಿ ಕೊಟ್ಟಾಗ ಬಿಗ್ ಬಾಸ್ ನೋಡಬೇಕು ಅಂತ ಅಂದ್ಕೊಂಡೆ. ಆ್ಯಂಡ್ ರಕ್ಷಿತಾ ಅವರು ಬಂದಾಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅವರು ಕೂಡ ಬರ್ತಿದ್ದಾರೆ ಬಿಗ್ ಬಾಸ್ಗೆ ಅಂತ ಹೇಳ್ಬಿಟ್ಟು ನೋಡ್ಬೇಕಂತ ಹೇಳ್ಬಿಟ್ಟು ಏನು ತಲೆಯಲ್ಲಿ ಇಟ್ಕೊಂಡಿದ್ದೆ, ಈ ಸಲ ಬಿಗ್ ಬಾಸ್ ನೋಡಲೇಬೇಕು ಫುಲ್ ಅಂತ ಹೇಳ್ಬಿಟ್ಟು. ಬಟ್ ಫಸ್ಟಿಗೆ ಹೊರಗಡೆ ಕಳಿಸಿದ್ರಲ್ವ, ಆವಾಗ ಯಾಕೋ ಒಂದು ಸ್ವಲ್ಪ ಬೇಜಾರಾಯಿತು, ಹೋದ್ರಲ್ವ ಇನ್ಯಾಕೆ ಬಿಗ್ ಬಾಸ್ ನೋಡೋದಿಲ್ಲ ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗಿಬಿಟ್ಟಿದ್ದೆ. ಮತ್ತೆ ವಾಪಸ್ ಬಂದರು, ಬಟ್ ಫಸ್ಟಿಗಿದ್ದಂಥ ಏನು ನೋಡಬೇಕು ಅಂತ ಫಿಕ್ಸ್ ಆಗಿದ್ದಲ್ವ, ಅದು ಒಂದ್ಸಲ ಅಪ್ಸೆಟ್ ಆಗಿಬಿಟ್ಟಿತ್ತು ಅವರು ಒಂದ್ಸಲ ಹೊರಗಡೆ ಹೋದಾಗ. ಅದಕ್ಕೆ ಮತ್ತೆ ಯಾವಾಗಾದ್ರೂ ಒಂದ್ಸಲ ನೋಡ್ತೀನಿ ಅಷ್ಟೇ. ಆ್ಯಂಡ್ ಸ್ಟೋರೀಸ್ ಅಥವಾ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಚಿಕ್ಕ ಚಿಕ್ಕ ಶಾರ್ಟ್ಸ್ ಬರ್ತಾ ಇರುತ್ತಲ್ವ, ಹಾಗೆ ಬಿಗ್ ಬಾಸ್ ನೋಡ್ದಂಗೆ ಆಗುತ್ತೆ. ಸೊ ಯೂಶ್ವಲಾಗಿ ನಾನು ಬಿಗ್ ಬಾಸ್ ನೋಡೋದಕ್ಕಾಗಲ್ಲ. ಸೊ ಇವತ್ತು ಒಂದೊಂದು ಸಲ ಇಡ್ತೀನಿ ಮಧ್ಯಾಹ್ನ 1:30 ಅಷ್ಟೊತ್ತಿಗೆಲ್ಲ, 1 12:30ಯಿಂದ ಏನೋ ಇದೆ, ಗೊತ್ತಿಲ್ಲ ಕರೆಕ್ಟ್ ಟೈಮಿಂಗ್ಸ್. ಒಂದೊಂದು ಸಲ ಇಟ್ಟಾಗ ಬಂದರೆ ನೋಡ್ತೀನಿ. ಆ್ಯಂಡ್ ನೈಟು 9:30 ಅಷ್ಟೊತ್ತಿಗೆ ಬರುತ್ತಲ್ವ, ಮಕ್ಕಳೆಲ್ಲ ಮಲ್ಕೊಂಡಿರ್ತಾರೆ ಆ್ಯಂಡ್ ಅಮ್ಮ ಬೊಬ್ಬೆ ಹಾಕ್ತಿರ್ತಾರೆ, ಟಿವಿ ಇಡಬೇಡ ನಿದ್ದೆ ಬರಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಟಿವಿನೇ ನೋಡಲ್ಲ 9:30 ಮೇಲೆ. ಸೊ ಹಾಗೆ ಬಿಗ್ ಬಾಸ್ ಕೂಡ ಯೂಶ್ವಲ್ ಆಗಿ ನೋಡಲ್ಲ, ಮೊಬೈಲ್ನಲ್ಲಿ ಬರ್ತಾ ಅಲ್ವಾ, ಅದನ್ನೇ ಸ್ವಲ್ಪ ಸ್ವಲ್ಪ ನೋಡ್ಕೊಳ್ತೀನಿ. ಸೊ ಇವಾಗ ಬಿಗ್ ಬಾಸ್ ಆಗ್ತಾ ಇದೆ ಮಧ್ಯಾಹ್ನ. ಸೊ ಇವಾಗ ಮೀನು ಸಾರು ಮಾಡ್ತಾ ಇದ್ದೀನಿ, ಬೂತಾಯಿ ಸಾರು ಮಾಡ್ತಾ ಇದ್ದೀನಿ. ಅರ್ಧ ಕೆಜಿ ಬೂತಾಯಿ.
ಒಲೆ ನೋಡಿ ಗೈಸ್, ಇಲ್ಲಿ ಹಾಕಿದ್ದೀವಿ ಹೊರಗಡೆ. ಮನೆ ಅಲ್ಲಿ ಒಳಗಡೆ ಇತ್ತಾಯ್ತಾ, ಅಲ್ಲಿ ಫುಲ್ಲು ಹೊಗೆ, ಮನೆ ಒಳಗಡೆ ಎಲ್ಲ ಹೊಗೆ, ಬಿಸಿ ಆಗುತ್ತೆ. ಅದಕ್ಕೆ ಇವತ್ತು ಅಂಗಳದಲ್ಲಿ ಒಲೆ ಹಾಕಿದ್ವಿ. ಅನ್ನ ಬೆಂದಿಲ್ಲ ಗೈಸ್ ಇನ್ನೂ ಸಹ. ಅದನ್ನು ಎರಡು ಪೀಸ್ ಮಾಡಿದ್ದಾರೆ ಒಂದು ಬೂತಾಯಿಯನ್ನು. ಇವಾಗ ಸಾರು ಕುದಿಲಿಕ್ಕೆ ಇಟ್ಟಿದ್ದೇನೆ, ಇನ್ನು ಮೀನು ಹಾಕ್ಬೇಕಷ್ಟೆ ಕುದ್ದಾದ್ಮೇಲೆ. ನೋಡಿ, ಸಾರು ಕುದೀತಾ ಉಂಟು. ಚೆನ್ನಾಗಿ ಕುದಿಬೇಕು ಸಾರು. ಚೆನ್ನಾಗಿ ಕುದ್ದಾದ್ಮೇಲೆ ಮೀನು ಹಾಕಿದ್ರೆ ಆಯಿತು. ಬೂತಾಯಿ ಮೀನು ಸಾರು ಸೂಪರಾಗಿ ರೆಡಿಯಾಗಿದೆ ಗೈಸ್. ಇವಾಗ ಟೈಮ್ 5 ಗಂಟೆ ಆಯಿತು. ಮಗ ಕೂಡ ಸ್ಕೂಲಿಂದ ಬಂದ. ಮಗ ಒಂದು 3:45 ಅಷ್ಟೊತ್ತಿಗೆ ಬರ್ತಾನೆ. ಸೊ ಊಟ ಕೂಡ ಮಾಡಿಸಿ ಆಯ್ತು ಅವನಿಗೆ. ಅಂದರೆ ದೋಸೆ ತಗೊಂಡೋಗಿದ್ದ ಅಲ್ವಾ ಇವತ್ತು. ಅಂದರೆ ಮೂರು ದೋಸೆ ಕೊಟ್ಟಿದ್ದೆ, ಹೆಸರುಕಾಳು ದೋಸೆ. ತಿಂತಾನೋ ಇಲ್ವೋ ಅಂತೇಳಿ ಅಂದ್ಕೊಂಡಿದ್ದೆ. ಕೆಲವೊಂದು ಸಲ ಹಾಗೆ ತರ್ತಾನೆ ಲಂಚಲ್ಲಿ. ಸ್ನ್ಯಾಕ್ಸ್ಗೆ ಏನಾದರೂ ಜಾಸ್ತಿ ಹಾಕಿದ್ರೆ ಲಂಚ್ ಹಾಗೆ ತರ್ತಾನೆ ಸ್ವಲ್ಪ ಉಳಿಸ್ಕೊಂಡು. ಬಟ್ ಇವತ್ತು ಮೂರು ದೋಸೆ ಹಾಕಿದ್ದೆ ಅಲ್ವಾ, ಜಾಸ್ತಿ ಆಗುತ್ತೇನೋ ಅಂತ ಅಂದ್ಕೊಳ್ತಿದ್ದೆ, ಹಂಗೆ ತರ್ತಾನೆ ಅಂತ. ಬಟ್ ಚಟ್ನಿ ತುಂಬಾ ಚೆನ್ನಾಗಾಗಿತ್ತು, ಅವನಿಗೂ ಕೂಡ ತುಂಬ ಇಷ್ಟ ಆಯಿತು. ಅದಕ್ಕೆ ಮೂರು ದೋಸೆ ಕೂಡ ತಿನ್ಕೊ ಬಂದಿದ್ದಾನೆ. I am so happy because ಖುಷಿ ಆಗುತ್ತೆ ತಿನ್ಕೊಂಡು ಬಂದರೆ ಆಯಿತಾ. ಮಕ್ಕಳು ಹಾಗೆ ಖಾಲಿ ಹೊಟ್ಟೆಯಲ್ಲಿ ಉಪವಾಸ ಬಂದ್ರುಂಟಲ್ವ, ತುಂಬ ಬೇಜಾರಾಗುತ್ತೆ, ಹಾಗೆ ಇದ್ದಾರಲ್ವ ಅಂತೇಳ್ಬಿಟ್ಟು. ಇವಾಗ ಕೋಳಿ ಎಲ್ಲ ಹಿಡಿತಿದ್ದಾರೆ ಗೈಸ್, ಕೋಳಿ ಓಡಿಸ್ಕೊಂಡಿದ್ದಾರೆ ನೋಡಿ ಗೈಸ್. ಕೋಳಿ ಹಿಡಿಯುವ ಚಂದ. ಕೋಳಿ ಕೋಳಿ ಹಿಡಿತಿದ್ದಾರೆ ಗೈಸ್, ಅಣ್ಣ ತಮ್ಮ ಸೇರಿಕೊಂಡು. ಆ ಕೋಳಿ ಒಂದು ಸಿಗ್ಲಿಕ್ಕೆ ಉಂಟು ಗೈಸ್. ಸಿಕ್ಕ ಯಾವುದು? ಹುಂಜ ಸಿಕ್ಕೇತಾ? ಗುಲಾಬಿ. ತುಂಬ ಬಿಸಿಲಿದೆ, ಗಿಡ ಎಲ್ಲ ಬಾಡಿದಾಗೆ ಆಗಿದೆ ಆಯಿತಾ. ಸೊ ಅದಕ್ಕೆ ಲೈಟಾಗಿ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಗಿಡಗಳಿಗೆ. ಇಲ್ಲಿ ನೋಡಿ ಗೈಸ್, ಇದು ಸಂತೆಯಿಂದ ತಂದಂಥ ಬದನೆಕಾಯಿ ಗಿಡಗಳು. ಇಲ್ಲೊಂದು ಎರಡು ಮೂರು ಗಿಡ ಉಂಟು. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಕೂಡ ಇಷ್ಟೇ.
ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮಾಡಿ. Thank you for watching.